ಸುಮಾರು 2-2.5 ವರ್ಷದ ಹಿಂದೆ ಪ್ರಸಾರವಾಗುತ್ತಿದ್ದಂತ, ಅಂದ್ರೆ ಸ್ಟಾರ್ಟ್ ಆಗಿದಂತ ಒಂದು ಧಾರಾವಾಹಿ ಭಾಗ್ಯಲಕ್ಷ್ಮಿ. ನಂತರದಲ್ಲಿ ಭಾಗ್ಯ ಬೇರೆಯಾಗಿ ಭಾಗ್ಯಲಕ್ಷ್ಮಿ ಬರುತ್ತೆ, ಲಕ್ಷ್ಮಿ ಬೇರೆಯಾಗಿ ಲಕ್ಷ್ಮಿ ಬಾರಮ್ಮ ಬರುತ್ತೆ. 7 ಗಂಟೆಗೆ ಭಾಗ್ಯಲಕ್ಷ್ಮಿ ಬಂದ್ರೆ 7:30ಗೆ ಲಕ್ಷ್ಮಿ ಬಾರಮ್ಮ ಬರ್ತಾ ಇತ್ತು. ಸೊ ಎಲ್ಲರೂ ಕೂಡ ನೋಡಿದ ಹಾಗೆ ಈಗ ಲಕ್ಷ್ಮಿ ಬಾರಮ್ಮ ಅಂತ್ಯ ಆಗ್ತಿದೆ. ಅಂತಿಮ ಸಂಚಿಕೆಗಳನ್ನ ಟಿವಿಲಿ ನೋಡ್ಬೋದು. ಮುಕ್ತಾಯದ ಹಂತಕ್ಕೆ ಬಂದಾಯ್ತು. ಏನಿದ್ರು ಕ್ಲೈಮ್ಯಾಕ್ಸ್ ಕೂಡ ಬರ್ತಾ ಇದೆ. ಸೊ ನೋಡ್ಬೇಕು ಏನಾಗುತ್ತೆ ಕ್ಲೈಮ್ಯಾಕ್ಸ್ ನಲ್ಲಿ, ಯಾರ ಪಾಲ ಅಂದ್ರೆ ವೈಷ್ಣವ್ಗೆ ಏನಾದ್ರು ಇನ್ನೊಂದು ಮದುವೆ ಆಗುತ್ತಾ, ಲಕ್ಷ್ಮಿ ಸೇಫ್ ಆಗ್ತಾರೆ? ಯಾಕಂದ್ರೆ ಅಲ್ಲಿ ಕಿಡ್ನಾಪ್ ಆಗಿ ರೌಡಿಗಳು ಬೇರೆ ಅಪಹರಿಸಿರ್ತಾರಲ್ಲ, ಸೊ ಹಾಗಾಗಿ ಲಕ್ಷ್ಮಿನ ಬಚಾವ್ ಮಾಡ್ತಾನ ವೈಷ್ಣವ್, ವೈಷ್ಣವ್ ಮತ್ತೆ ಲಕ್ಷ್ಮಿನ ಒಂದಾಗ್ತಾರ, ಏನಾಗುತ್ತೆ? ಗೊಂಬೆ ಅಂತ ಕರೆಯಲ್ಪಡ್ತಿರುವಂತ ಇದೀಗ ಅಂದ್ರೆ ತನ್ವಿ ಕೀರ್ತಿಯಾಗಿ ನಡೆಸ್ತಿದಾರಲ್ಲ, ಅವ್ರಿಗೇನಾದ್ರೂ ಹಳೆ ನೆನಪುಗಳು ಮರುಕಳಿಸುತ್ತಾ ಏನು ಅಂತ ಅಕ್ಕ ಅದು ನೋಡ್ಬೇಕು. ತುಂಬಾ ಚೆನ್ನಾಗಿ ಅತಿ ಹೆಚ್ಚು TRP ಇದ್ದಂತ ತುಂಬಾನೇ ಚೆನ್ನಾಗಿರುವಂತಹ ಕತೆ ಲಕ್ಷ್ಮಿ ಬಾರಮ್ಮ ಆಗಿತ್ತು. ಆದ್ರೆ ಈಗ ಧಾರಾವಾಹಿ ಮುಕ್ತಾಯ ಆಗ್ತಿರುವುದು ತುಂಬಾ ಜನರಿಗೆ ಕೂಡ ಬೇಸರ ಇದೆ. ಧಾರಾವಾಹಿ ಮುಗಿಸಬೇಡಿ ಅಂತ ಅನೇಕರು ಕಮೆಂಟ್ಸ್ ನಲ್ಲಿ ತಿಳಿಸ್ತಾ ಇದ್ದಾರೆ. ಬಟ್ ಧಾರಾವಾಹಿ ಫೈನಲ್ ಆಗಿ ಅಂತ್ಯ ಆಗ್ತಿದೆ. ಈ ಒಂದು ಟೈಮ್ಗೆ ಅಂದ್ರೆ 7:30 ಟೈಮ್ಗೆ ಮತ್ತೊಂದು ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ. ಈಗ ಹೊಸ ಧಾರಾವಾಹಿಗೆ ಜಾಗ ಮಾಡಿ ಕೊಡುತ್ತಿದೆ ಲಕ್ಷ್ಮಿ ಬಾರಮ್ಮ. ನೀವು ಕೂಡ ನೋಡ್ತಾ ಇದ್ರ, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಅಷ್ಟೇನೆ ಹೀರೋ ಮತ್ತೆ ಹೀರೋಯಿನ್ ಇಷ್ಟ ಪಡ್ತಾ ಇದ್ರು. ವೈಷ್ಣವ್ ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು. ಇವರ ನಿಜವಾದ ಹೆಸರು Brogowda. ಇನ್ನ ಭೂಮಿಕಾ ಅವರು ಕೂಡ ಲಕ್ಷ್ಮಿ ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ರು. ಒಂದು ಧಾರಾವಾಹಿಯ ಮೂಲಕ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಎಲ್ಲರಿಗೂ ಸಿಕ್ಕಿದೆ.